ಈಗ ನೀವು ನೋಡ್ತೀರಾ ಆನೆ ಹೆಸರು ಕಾಜೂರು ಕರ್ಣ ಅಂತ. ಅಲ್ಲಿನ ಜನ, ETF ಸಿಬ್ಬಂದಿಗಳು ನಾಮಕರಣ ಮಾಡಿದ್ದಾರೆ. ಒಳ್ಳೆ ಆನೆ, ಒಳ್ಳೆ ತೊಟ್ಲು ಕೊಂಬಿದೆ ಆನೆಗೆ. ಒಂದು 5ರಿಂದ 5,500 KG ಇರ್ತಾನೆ. ಇದು ಯಾವುದೇ ರೀತಿ ಏನೇ ಬೆಳೆ ನಾಶ ಏನೂ ಮಾಡಿಲ್ಲ ಅಂತ ಹೇಳ್ತಾರೆ. ಆದರೂ ಇದನ್ನು ಅರಣ್ಯಾಧಿಕಾರಿಗಳು ಹಿಡ್ದಿದ್ದಾರೆ. ಏನು ಕಾರಣ ಅಂತ ಗೊತ್ತಿಲ್ಲ. ತುಂಬ ಒಳ್ಳೆ ಆನೆ, ಒಳ್ಳೆ ಹೈಟ್ ಇದ್ದಾನೆ. ಹೆಚ್ಚು ಕಮ್ಮಿ ನಮ್ಮ ಧನಂಜಯ ಇದ್ದಾನೆ ನೋಡಿ, ಅದೇ ಹೈಟ್ ಇದ್ದಾನೆ. ಬರುತ್ತೆ ನೋಡಿ, ಸೇಮ್ ಧನಂಜಯ ಹೈಟೇ ಇದ್ದಾನೆ. ಮುಖ ಅವನಿಗಿಂತ ಅಗಲ ಇದೆ. ಇದನ್ನ ಹಿಡಿಯೋಕ್ಕೆ ಹೋಗಿದ್ದ ಆನೆ ಪ್ರಶಾಂತನ ನಾಯಕತ್ವದಲ್ಲಿ ಹೋಗಿತ್ತು. ಪ್ರಶಾಂತ, ಸುಗ್ರೀವ, ಧನಂಜಯ, ಹರ್ಷ, ಶ್ರೀರಾಮ. ಹೊಸ್ದಾಗಿ ಬಂದಿರೋ ಆನೆ ನಮ್ಮ ಜೈ ಮಾರ್ತಾಂಡ ಮಕ್ನ ಆನೆ. ಅದನ್ನು ಇದೇ ಫಸ್ಟ್ ಟೈಮ್ಗೆ ಕ್ಯಾಪ್ಚರಿಂಗ್ಗೆ ಅಂತ ಬಳಸ್ಕೊಂಡಿದ್ದಾರೆ. ಇನ್ನು ಮುಂದೆ ಅದು ಎಲ್ಲ ಕಾರ್ಯಾಚರಣೆಯಲ್ಲೂ ಭಾಗವಹಿಸುತ್ತಂತೆ. ಅದು ತುಂಬ ಚೆನ್ನಾಗಿ ಕಾರ್ಯಾಚರಣೆಯಲ್ಲಿ ನುಗ್ಗುತ್ತೆ ಅಂತ ಹೇಳ್ತಾರೆ ನಮ್ಮ DRFO Ranjan ಅವರು. ಈ ಆನೆ ಇವಾಗ ಆಲ್ರೆಡಿ ಕರಡಿಗೆ ಇಟ್ಟಿರೋ ಕ್ರಾಲ್ನಲ್ಲೇ ಇಟ್ಟಿದ್ದಾರೆ ಇದನ್ನ. ಅಲ್ಲೇ dubare campನಲ್ಲೇ ಇದೆ ಇವಾಗ. ಇದನ್ನು ನೋಡಬೇಕು ಅಂದರೆ ಇನ್ನೂ ಕರೆಕ್ಟಾಗಿ ಒಂದು 3 ತಿಂಗಳು ಟ್ರೈನ್ ಆಗಬೇಕು. ಟ್ರೈನ್ ಆದಮೇಲೆ ಕರ್ಕೊಂಡು ಬರ್ತಾರೆ ಇದನ್ನ. ನೋಡಿ ಇವಾಗ ಹೋಗ್ತಾ ಇದೆ, ಕರ್ಕೊ ಹೋಗ್ತಾ ಇದ್ದಾರೆ ದುಬಾರೆಗೆ. ತುಂಬ ಒಳ್ಳೆ ಆನೆ, ತೊಟ್ಲು ತುಂಬ ಚೆನ್ನಾಗಿದೆ. ತೊಟ್ಲು ಕೊಂಬು ಒಂದು 40 ವರ್ಷ ಇರಬೇಕು ಇದಕ್ಕೆ.